ಸೋಮಪ್ಪ, ಏನು ಮಾಡ್ತಾಯಿದ್ದೀ?
ಏನಿಲ್ಲ ಕಣತೆ, ಹೊಸ ನೀರಾಯ್ಸೋ ತನಕ ಬಂದೆ. ಇದೇ ಇಲ್ಲಿಗೆ ಬಂದಿದ್ದೀರಲ್ಲ, ಏನು ಸಮಾಚಾರ? ಮನೆಗೆ ಬರೋ ಹೇಳ್ಕಳ್ಸಿರ್ ಬರ್ತಿದ್ನಲ್ಲ.
ಏನಿಲ್ಲ ಕಣಪ್ಪ, ಹೊಸಿ ಮಾತಾಡ್ಬೇಕಾಗಿತ್ತು, ಅದಕ್ಕೆ ಇಲ್ಲಿಗೆ ಬಂದೆ.
ಏನತೆ?
ಹಂಗಲ್ಲ ಕಣ್ಮಗ, ಈ ನಮ್ಮ ಪ್ಯಾದ್ಗುಂಡ ಈ ಒಂದು 3 ದಿವಸದಿಂದನೂ ಹೊಲ್ತಕ್ಕೂ ಹೋಯ್ಕಿಲ್ಲ. ಅಷ್ಟು ಚೆನ್ನಾಗಿ 4 ಗಂಟೆ ರಾತ್ರಿಗೆ ಎದ್ದು ಎಲ್ಲ ಬಂಗನುವೆ ತೊಪ್ಪೆಗೋರಿ ತಿಪ್ಪಾಕಿ ಹೊಸ ಕರ್ದಿ ಎಲ್ಲನೂ ಮಾಡ್ಕೊ ಹೋಯ್ತಿದ್ದ ಮನೆ ಬಂಗನೂ. ಹೊಲ್ತಕ್ಕೆಲ್ಲ ಹೋಗೋನು ಚೆನ್ನಾಗಿ ಮನೆಯಿಂದ ಆಚೆ ಕರ್ದಿ ಕಾಲೆತ್ತಿ ಕಡ್ದೋ ಕಡೆಯಕ್ಕಿಲ್ಲ ಕಣಪ್ಪ. ಆ ಕರೀನ್ ಬೇರೆಯ ಅವ್ನ ಹೆಡ್ತಿಗೆ ಹುಷಾರಿಲ್ಲ ಅಂದ್ಬಿಟ್ಟು ಅವನು ಕೆಲ್ಸಕ್ಕೆ ಬಂದಿಲ್ಲ. ಹೆಂಗೆ ಮಾಡೋದು ಅಂತ ಅದೇ ಒಂದು ಯತ್ನೆ ಆಗೋದೆ ಕಣ್ ಸೋಮಪ್ಪ. ಏನು ಮಾಡಬೇಕು ಅಂತಾನೆ ತಲೆ ಓಡ್ತಿಲ್ಲ. ಅಲ್ಲ ಚೆನ್ನಾಗಿ ಮಾಡ್ಕೊ ಹೋಯ್ತಿದ್ದವ್ನಿಗೆ ಇದ್ದಕ್ಕಿದ್ದಂಗೆ ಏನಾಯಿತು, ಹಿಂತಿರ್ಕೊಂಡು ಮಾತಾಡ್ತಾನೆ, ಹಂಗೆ ಹಿಂಗೆ ನಾನು ಯಾಕೆ ಮಾಡಾನೆ, ನಾನು ಮಾಡೋಕ್ಕಿಲ್ಲ, ನಾನು ಮುಟ್ಟಕ್ಕಿಲ್ಲ ಅಂತಾನೆ. ಅವ್ನು ಯಾವತ್ತು ಇಷ್ಟು ಧೈರ್ಯವಾಗಿ ಮಾತಾಡಿಲ್ಲ. ಏನು ಅಂದ್ಬಿಟ್ಟೆ ಅರ್ಥ ಆಯ್ತಿಲ್ಲ ಕಣ್ ಸೋಮಪ್ಪ. ಅದಕ್ಕೆ ನಿನ್ಗೆ ಹೇಳಿದ್ರೆ ಏನಾರೇ ಪತ್ತೆ ಮಾಡಿಯೇ ಏನು ಅನ್ಕ ಬಂದು ಆಮೇಲಿಂದ ಒತ್ತರ ಅಷ್ಟು ಹೊತ್ತಿಗೆ ಎದ್ದೋಯ್ತಾನೆ. ಎದ್ದು ಬಂದು ಮನೆಗೆ ಬರ್ತಾನೇನು, ಸರಿ ಊಟನೂ ಉಣ್ಣಕ್ಕಿಲ್ಲ. ಆಮೇಲೆ ರಾತ್ರಿ ಹೊತ್ತು ಸುಮಾರು ಹೊತ್ತು 11 ಗಂಟೆ 12 ಗಂಟೆ ರಾತ್ರಿ ಬರೋದು. ಅವಳು ಲಕ್ಷ್ಮಿ ಏನಾದ್ರು ಮಾತಾಡ್ಸೋಕೆ ಹೋದ್ರೆ ಅವಳು ಕೊಟ್ಟು ಸರಿಯಾಗಿ ಮಾತಾಡಂಗಿಲ್ಲ. ಏನು ನಮ್ಗಳು ಕೊಟ್ಟು ಸರಿಯಾಗಿ ಮಾತಾಡಂಗೂ ಇಲ್ಲ, ಉಣ್ಣಂಗೂ ಇಲ್ಲ. ಮನೇಲಿ ಮಾತೆತ್ತರು ಸಾಕು, ನನಗೆ ಆಸ್ತಿ ಹೊಲ ನನ್ನ ಹೆಸರು ಬರೀ, ನಾನು ಮಾಡ್ತೀನಿ ಯಾವರ್ವ, ನನ್ನ ಕೈಗೆ ಕೊಡು ಯಾವರ್ವ, ಬೀರಿನ ಬೀಗ್ಲಸು ಪೆಟ್ಟಿಗೆ ಬೀಗ್ಲಸು ಎಲ್ಲ ನನ್ನ ಕೈಲಿ ಕೊಡು, ನಾನೇ ಮಾಡ್ಕೊ ಹೋಗ್ತೀನಿ ಅಂತಾನೆ. ಅವೆಲ್ಲ ಗೊತ್ತದಪ್ಪ ಅವನಿಗೆ, ಇವೆಲ್ಲ ಮಾತಾಡಬೇಕು ಅಂತ ತಾನೇ ಗೊತ್ತಾ? ಯಾರು ಹೇಳ್ಕೊಡ್ತಿದಾರೆ ಏನೋ ಗೊತ್ತಿಲ್ಲ ಕಣ್ ಸೋಮಪ್ಪ. ಮನೆಯೊಳಗೆ ನೆಮ್ಮದಿನೇ ಇಲ್ದಂಗೆ ಆಗೋಗದೆ. ಆ ಕರಿಯ ಬೇರೆ ಅವ್ನು ಇರ್ತಿಗೂ ಸರಿಲ್ಲ ಅನ್ಕೊಂಡು ಅವನು ಕೆಲ್ಸಕ್ಕೆ ಬೇರೆ ಬಂದಿಲ್ವಾ, ಹೆಂಗೆ ಮಾಡಬೇಕು ಏನು ಅಂದ್ಬಿಟ್ಟು ಒಂಚೂರು ತಲೆ ಓಡ್ತಿಲ್ಲ ನನಗೆ. ಅದಕ್ಕೆ ಯಾರು ಕುಟ್ಟಾರೇನು ಕಂಡಿದ್ಯಾ ಇವನ್ನ ಅಲ್ಲಿ ಇಲ್ಲಿ ಅಂತ ಎಲ್ಲಾರೇ ಯಾರು ಜೊತೆಗಿತೆ ಹಾಕಬಿಟ್ಟಿದ್ದಾನೋ ಗಂಡು ಗಿಂಡೈಕ್ಲ ಪೋಲಿ ಮುಂಡೆ ಯಾವಾರ ಜೊತೆ ಹಾಕೊಂಡು ಹಿಂಗೆ ಹೊಟ್ಟೆ ಇವನ್ನ ಹಿಂಗೆ ಚಂಗ್ರಿಗೆಡ್ತಾ ಇದಾವೋ ಏನೋ ಒಂದು ಗೊತ್ತಾಯ್ತಿಲ್ಲ ಕಣಪ್ಪ. ಅದಕ್ಕೆ ನಿನ್ ಕೇಳದ ನಿಂಗೆ ಹೇಳದ ಅನ್ಕೊ ಬಂದೆ.
ಅಲ್ಲ ಕಣತೆ, ಅಷ್ಟು ಚೆನ್ನಾಗಿ ಮಾಡ್ಕೊ ಹೋಯ್ತಿದ್ರಲ್ಲ ಬಾಬರು, ಅದೇ ಹಂಗೆ ಮಾಡ್ಕೊಂಡ್ರು? ಅಲ್ಲ, ನಮ್ಗಿಂತ ಮುಂಚೆಗೆ ಯಾರು ಎದ್ದೋಗಿ ಹೊಲ್ತಕ್ಕೆ ಹೊಸ ಹೊಡ್ಕೊಂಡು ಹೋಗೋದು, ಅಷ್ಟು ಚೆನ್ನಾಗಿ ಬಂಗಾರ ಮಾಡ್ಕೊ ಹೋಯ್ತಿದ್ರು, ಅದಕ್ಕೆ ಹಂಗೆ ಬುದ್ಧಿ ಕಲ್ತ್ಕೊಂಡಿದ್ದರು?
ಅದೇ ಗೊತ್ತಾಯ್ತಿಲ್ಲ ಕಣಪ್ಪ, ಅದೇ ಗೊತ್ತಾಯ್ತಿಲ್ಲ. ಹಂಗೂ ನೆನೆ ದಿವಸ ಹೋಗಿ ಶಾಸ್ತ್ರ ಕೇಳ್ಕೊ ಬಂದೆ, ಹಿಂಗೆ ಆಡ್ತಾವನಲ್ಲ ಅಂತ. ಯಾರ್ದೋ ಜನಗಳು ಚಾಡಿ ಮಾತು ಜಾಸ್ತಿ ಆಗವೆ, ಅದಕ್ಕೆ ಹಂಗೆ ಆಡ್ತಾವನೆ ಅಂದ್ಬಿಟ್ಟು ಇನ್ನೋರಂಗೆ ಅಂದ್ರು ಇನ್ನೇನು ಇಲ್ಲ, ಯಾರು ಮಾಡ್ಸೂ ಇಲ್ಲ ಮುಟ್ಟುವಿಲ್ಲ ಅಂದ್ಬಿಟ್ಟು ಹಂಗೆ ಅಂದ್ರಪ್ಪ. ಅದಕ್ಕೆ ನಿಮ್ಮನ್ನ ಕೇಳದ ಯಾರ ಜೊತೆಲಾರ ಅವನ್ನ ನೋಡಿದಿರ ಹೆಂಗೆ ಏನು ನೋಡಿಲ್ಲ ಅಂದ್ರೆ ಪತ್ತೆ ಮಾಡಿ ಒಂಚೂರು ಅನ್ಕೊಂಡು ಕೇಳೋದ ಅನ್ಕೊ ಬಂದೆ.
ನಾನು ಪಾತೆ ಮಾಡ್ತೀನಿ ಅತ್ತೆ. ನಾನು ಹೇಳೋದು ಮರ್ತುಬಿಟ್ಟೆ ನಿಮಗೆ. ಅವತ್ತು ಈ ಒಂದು ವಾರದಲ್ಲಿ ನಿಮ್ಮ ಅಲ್ತವು ಅದೇ ದೊಡ್ಡತೆನೂ ಮಾವನುವೆ ಕೂತ್ಕೊಂಡು ತೆವ್ರಿ ಮೇಲೆ ಇವ್ನು ಕೂಡ ಮಾತಾಡ್ತಿದ್ರು ಬಾವನ ಜೊತೆ. ನಾನು ಹೋದಕ್ಷಣ ಅತ್ತಾಗಿತ್ತಾಗಿ ಎದ್ದೊಂಟೋದ್ರು. ನಾನು ಹಂಗುವೆ ಇದಕ್ಕೆ ನಾನು ಬಂದಕ್ಷಣ ಇವನು ಇವ್ರು ಕೊಟ್ಟು ಮಾತಾಡ್ದಾನೆ ಎದ್ದೋಯ್ತಿದ್ರು ಏನೋ ಅನ್ಕೊಂಡು ನಾನು ಸುಮ್ಮನೆ ಅದೇ ತಲೆಗೆಡ್ಸ್ಕೊಳಕ್ಕೆ ಹೋಗ್ಲಿಲ್ಲ. ಎಲ್ಲೋ ಅವ್ರದ್ದೇ ಇರಬೇಕು ಕಣತೆ, ನೋಡೋದ ಸುಮ್ಮನೆ ಮಾತಾಡೋದಲ್ಲತ್ತೆ, ರಾಜರೋಷ ಹಿಡಿಬೇಕು ಮಾತಾಡಬೇಕು. ನೀವೇನು ತಲೆಗೆಡ್ಸ್ಕೊಳಕ್ಕೆ ಹೋಗಬೇಡಿ, ನಾನು ಮಾತಾಡ್ತೀನಿ ನೋಡ್ತೀನಿ. ಸುಮ್ಕಿರಿ, ಪತ್ತೆ ಹಚ್ಚುತ್ತೀನಿ ಫಸ್ಟು, ಆಮೇಲಿಂದ ಇರೋದು.
ನೋಡು ಸೋಮಪ್ಪ, ನೋಡು ನಮ್ಮನೆ ಇಟ್ಟು ಉಣ್ಕೊಂಡು ನಾವು ಹೆಂಗೋ ನಾವು ಆಮ್ಲಿಯ ಗಂಜಿಯ ಕುಡ್ಕೊಂಡು ನಮ್ಮನೆ ಖಾರ ನಾವು ಕಳಿತೀವಿ ಅಂದ್ರೆ ನಮ್ಮನ್ನ ನೆಮ್ಮದಿ ಕೊಡಕ್ಕಿಲ್ವಲ್ಲ ಸೋಮಪ್ಪ. ಹಿಂಗೆ ಹೊಟ್ಟೆ ಉರಿಸ್ತಾರ ಸರಿಯಾ, ಅದು ಇದು ಅಂತ ಏನೇನೋ ಚಾಡಿ ಹೇಳಿ ಮುಂಡೆ ಮಕ್ಕಳು ಅವರು ಕಣೆ ಇನ್ನು ಯಾರೋ ಗೊತ್ತಿಲ್ಲ ಕಣ್ಮಗ. ಒಟ್ಟಿಗೆ ಅವಳು ಆಗ್ಬಿಟ್ರು ಮಾತ್ರ ನಾನು ಸುಮ್ಮನೆ ಬಿಟ್ಕೊಡಕ್ಕಿಲ್ಲ ಮಾತ್ರ, ಯಾರೇ ಆದರೂ ಅಷ್ಟೇ ಸುಮ್ಮನೆ ಆಗ್ಬಿಡವ ನಾವು. ಇವತ್ತು 3-4 ದಿವಸದಿಂದ ಹಸ ಮೇಯ್ಸಕ್ಕೆ ಹೋಗಿಲ್ಲ, ನನಗೆ ಎಲ್ದಡಕ್ಕೆ ಆಯ್ಕಿಲ್ಲ, ನನಗೆ ಕೈಯೇ ಬಿದ್ದುಬಿಟ್ಟಿದ್ನಲ್ಲ ಅದನ್ನ ಒತ್ಕೊಬಿಟ್ಟದೆ.
ನನಗೆ ಹೊಸ ಎಳ್ದಾಡಕ್ಕೆ ಹಾಕಿಲ್ಲ, ಹೋಗು ನೀನೇ ಮನೇಲಿ ಕುತ್ಕೊಂಡು ಏನು ಮಾಡಿ ಹೋಗಿ ಮೇಯ್ಸೋಗು ಅಂತ ನನಗೆ ಹಿಂತಿರ್ಕ ಮಾತಾಡಂಗೆ ಆಗವನೆ. ಮನೆ ಒಳಗೆ ಒಂದು ಏನು ಬಂಗಾದ್ರೂ ಮುಟ್ತಾ ಇಲ್ಲ. ಎತ್ತಾಗೆ ಅಂತ ಸಾಯನಪ್ಪ, ಯಾರಿಗೋಸ್ಕರ ನಾನು ಮಾಡ್ತಾ ಇದ್ದಾನೋ ಅವ್ರಿಗೋಸ್ಕರ ಅಲ್ವಾ? ನನಗೆ ಹೊಟ್ಟೆ ಉರ್ಸ್ಕೊ ಹೋಯ್ತಾ ಕುಂತಾರಲ್ಲ ಸರಿಯಾ? ಅದಕ್ಕೆ ನಿನ್ನ ನೋಡದ, ನಿನ್ಗೆ ಹೇಳದ, ಯಾರನ್ನಾರು ವಿಚಾರಿಸು ನೋಡದ, ಏನಾರ ಅವ್ರ ಮನೆಗೇನೆ ತಕ್ಕ ಹೋಯ್ತಾ ಇದ್ದಾನೋ ಇಲ್ಲ ಎಲ್ಲಾರೇ ಇದ್ದು ಮಾತು ಕತೆ ಎಲ್ಲನೂ ಹೊಸಿ ತಿಳ್ಕೈಗ ನೀನು.
ಸರಿ ಬಿಡತ್ತೆ, ನಾನು ತಿಳ್ಕೊತೀನಿ, ನೀವು ತಲೆಗೆಡ್ಸ್ಕೊಳಕ್ಕೆ ಹೋಗಬೇಡಿ, ಹೋಗಿ ಮನೆಗೆ, ನಾನು ಹೇಳ್ತೀನಿ ಅವ್ರಿಗೆ.
ಅಯ್ಯೋ, ನೀನು ಏನು ಹೇಳಕ್ಕೆ ಹೋಗ್ಬೇಡಪ್ಪ, ಅವನು ಭಾಳ ಮಿಕ್ಮಿರೋಗನೆ, ಏನೇನೋ ಮಾತಾಡ್ತಾನೆ ಚಾಡಿ ಮಾತು ಕಟ್ಕೊಂಡು. ಪಾಪ ನಿನಗೆ ಮನ್ಸು ನೋವು ಆಗೋದು ಬೇಡ ಸರಿಯಾ? ಯಾರು ಸವಾಸ ಮಾಡ್ತಾ ಇದ್ದಾನೋ ಅನ್ನೋದೋಸಿಯ ನೀನು ಸಾಕ್ಷಿ ಸಮೇತ ನಂಗೆ ಇಟ್ಕೊಟ್ಬಿಡು. ಆಮೇಲೆ ಇರೋದು ಆಮೇಲಿಂದ ಅಷ್ಟೇ ಅಲ್ಲ ಕಣಪ್ಪ, ಒಂದು 4 ಮರದಲ್ಲಿ ತೆಂಗಿನಕಾಯೂ ಇಲ್ಲ, ಎಳ್ನೀರು ಇಲ್ಲ, ಅದೇನಾಗಿದಾವು ಪತ್ತೇನೂ ಇಲ್ಲ. ಆಮೇಲಿಂದ ಬಾಳೆಗೊನೆ 4-5 ಬಾಳೆಗೊನೆ ಇಲ್ಲ. ಕೇಳಿದ್ರೆ ನನಗೇನು ಗೊತ್ತು ನನಗೇನು ಗೊತ್ತು ಅಂತ ಇವನಂತಾನೆ. ಇವನು ಹೊಲ್ತಕ್ಕೆ ಹೋಯ್ತಿದ್ಬೇಕಾರ್ಲೇ ಅವು ಇಲ್ದಂಗಾಗಿದ್ದು. ಏನು ಅಂತಲೇ ಗೊತ್ತಾಯ್ತಿಲ್ಲ. ಅದಕ್ಕೆ ನೋಡದ ಸರಿಯಾಗಿ ವಿಚಾರಿಸು, ಆಮೇಲೆ ಇರೋದವ್ರಿಗೆ ಗಾಡಿ ಬರೋ ತೆಗಿತೀನಿ.
ಅತ್ತೆ, ನಾನು ಹೇಳೋಣ ಒಂದು ಮಾತಾ, ಇದು ದೊಡ್ಡತ್ತೆ ದೊಡ್ಡ ಮಾವಂದೇ ಕೆಲಸ, ಅವ್ರಿಗೆ ಹೆಂಗಾರು ಮಾಡಿ ನಿಮ್ಮನ್ನ ಅದ್ಗೆಡ್ಸ್ಬೇಕು, ನೀವು ಯಾವಾರ ವ್ಯವಸಾಯ ಮಾಡ್ತದಲ್ಲ ಬಾಬಾ ಅಂದ್ಬಿಟ್ಟು ಭಾಳ ಹೊಟ್ಟೆ ಉರಿ ನಿಮ್ಮ ಕಂಡ್ರೆ ಅವ್ರಿಗೆ, ಅವರೇ ಚಾಡಿ ಗಿಡಿ ಹೇಳ್ಕೊಟ್ಟಿರ್ತಾರೆ ಕಂತ ಸುಮ್ಕಿರಿ.
ನೀವು ಪತ್ತೆ ಮಾಡಪ್ಪ, ನೀನು ಪತ್ತೆ ಮಾಡ್ಬಿಟ್ಟು ಮಾತಾಡಬೇಕು. ನಾವೇನು ಹೇಳ್ಕೊಡಕ್ಕೆ ಹೋಗಿದ್ವಾ ಬಿಡಕ್ಕೆ ಹೋಗಿದ್ವಾ ಹಂಗೆ ಹಿಂಗೆ ಅಂತ ಮಾತು ಯಾಕೆ ಅನ್ಸ್ಕೋಬೇಕು ನಾವು. ರಾಜರೋಷ ಇಟ್ಕೊಂಡು ಮಾತಾಡಬೇಕು. ಅದಕ್ಕೆ ನಾನು ನಿಮ್ಗೆ ಹೇಳದ, ಏನಾರು ಹೇಳಿದ್ರೆ ಏನಾರೇ ನೋಡದ ಅನ್ಕೊಂಡು ಹಂಗೆ ಅನ್ಕೊಂಡು ಬಂದೆ. ಅಲ್ಲಿ ಮನೆ ತಗ ಮಾತಾಡಿದ್ರೆ ಏನು ಏನಾದ್ರು ಹೇಳ್ತಾಳಲ್ಲ ಅಂತ ಕೇಳಿಸ್ಕೊಂಡನು ಅಂದ್ಬಿಟ್ಟು ಸುಮ್ಮನೆ ಹೊಲ್ತಕ್ಕೆ ಹೋಗಳಂಗೆ ಬಂದೆ ನಾನು ಇತ್ತಾಗಿ.
ಸರಿ ಬಿಡಿ, ಆಯಿತು, ತಲೆಗೆಡ್ಸ್ಕೊಬಿಡಿ, ಅದೇ ನಾನು ನೋಡ್ತೀನಿ, ಸುಮ್ಮನಿರಿ. ಜನಗಳು ಸರಿಯಿಲ್ಲ ಅವರು, ಹೊಟ್ಟೆ ಉರಿ ಜನ ಅಲ್ಲ, ಹಂಗೆ ಹೊಟ್ಟೆ ಉರಿ ಮಾಡಿದ್ರೆ ನಮ್ಮವ್ರು ತಮ್ಮವ್ರು ಬದುಕಲಿ ಬಾಳ್ಲಿ ಅನ್ನೋದು ಅವ್ರ ಬಾಯಲ್ಲೂ ಬರೋಕಿಲ್ವಲ್ಲ, ಅದು ಯಾಕಂಗಾದ್ರೆ ದೊಡ್ಡ ಮಾವನು ದೊಡ್ಡ ಮಾವನು ಇರ್ತೀನಿ.
ಹಂಗನ್ನೋದಾಗಿದ್ರೆ ಯಾಕಪ್ಪ ಅವರು ಹಂಗಿರ್ಬೇಕಾಗಿತ್ತು. ಅವರು ಇನ್ನೊಬ್ರು ನೋಡಿ ಹೊಟ್ಟೆವ್ರಿ ಕರುಬುಲ್ತನ ಮಾಡಿ ಅವ್ರು ಇಲ್ಲಿಗೆ ಅಂಟ್ಲುವೆ ಮೇಲೆ ತೊಳ್ಕು ಒಳಗೆ ಉಳ್ಕೊಂಡಂಗೆ ತಿನ್ನಕ್ಕೆ ಅನ್ನ ಇಲ್ದವ್ರು ಮೇಲೆ ಸೋಕಿ ತೋರ್ಸ್ಕೊಂತಿರ್ತಾರೆ ಅವ್ರ ಬಾಯಲ್ಲಿ ಮುನ್ನಾಕ. ಅವ್ರು ಹೆಂಗಾರ ಹಾಳು ಬಿದ್ದವ್ರಿ, ಅವ್ರು ಹೆಂಗಾರ ಮಾಡ್ಕೊಳ್ಳಿ, ಅವ್ರು ಬದುಕೋ ಅವ್ರು ಭಾಳ ಉಳಿಸ್ಕೊಳಕಾರ ಉಳಿಸ್ಕೊಳ್ಳಿ, ಯಾಕೊಟ್ಟು ಹೋಗಂಟನಾರು ಯಾಕೊಟ್ಟೋಲಿ, ನಾನು ಇರೋ ಗಂಟನಾರು ನನ್ನ ಕಣ್ಣು ಮುಂದ್ಗಡೆ ಹೆಂಗೋ ಬದುಕು ಭಾಳ ಉಳ್ಕೊಬಿಡ್ಲಿ. ಕಷ್ಟಪಟ್ಟು ಸಂಪಾದನೆ ಮಾಡಿರೋ ಆಸ್ತಿ ಬದುಕುರ ಮತ್ತೆ ನಾವು ಎಲ್ಲ ಸಂಬಿದ್ದೆ ಉಂದನೆ ಹೊಟ್ಟೆಗೆ ಅಂಬಲಿ ಕುಡ್ಕೊಂಡು ಗಂಜಿ ಕುಡ್ಕೊಂಡು ಮಾಡಿವಿ. ಇವತ್ತು ಅವನು ಯಾರೋ ಒಂಚೂರು ತಿಳುವಳ್ಕಸ್ತಾ ಆದರೆ ಹೆಂಗೋ ಮುಂದಕ್ಕೆ ಮಾಡ್ಕೊ ಹೋಯ್ತಾನೆ ಅಂತ ನಾವಂದರೆ ಇವು ನೋಡಿದ್ರೆ ಹಿಂಗೆ ಬುದ್ಧಿ ಕಲ್ತ್ಕೊಂಡು ನಮ್ಮ ಬದುಕು ನಮ್ಮ ಬಾಳು ಅಂತ ಹಿಂಗೆ ಒಂಚೂರು ಯಾರೇ ನಿಗಿಲ್ದಾನೆ ಹಿಂಗೆ ಆಡ್ತಾನಲ್ಲ ಸೋಮಪ್ಪ, ಹೆಂಗೆ ಮಾಡ್ಬೇಕು ಹೇಳು? ನಾನು ಇನ್ನು ಯಾರು ಕೊಟ್ಬಿಡ್ತಿದ್ದೆ? ಉಳಿಸ್ಲಿ ಬಿಡ್ಲಿ ಅವನಿಗೆ ಅಲ್ವಾ, ಅದನ್ನ ಅರ್ಥ ಮಾಡ್ಕೊಳ್ದಾನೆ ಹಿಂಗೆ ಒಂದು ಬದುಕು ಬಾಳು ಮನೇಲಿ ಒಂದು ಕೆಲಸ ಮುಟ್ಟಕ್ಕಿಲ್ಲ. ಇಲ್ಲ ಆಳು ಕಾಳು ನೆನೆ ದಿವಸ ಹೊಲ್ತಕ್ಕ ನಾಟ್ಯಕ್ಕೆ ಕಾಳುಗಳು ಕರ್ಕೊಂಡು ನಾನು ಹೋದ್ರೆ ಇಷ್ಟು ತಗೊಬಲ್ಲ ಅಂದರೆ ಬರ್ನೇ ಇಲ್ಲ ಬರ್ನೇ ಇಲ್ಲ. ಆಮೇಲಿಂದ ಆಲೆ 12 ಗಂಟೆ ಆಗದೆ ಆಗ ಅವು ಎಣ್ಣೆ ತಗೊಬಂದು ಲಕ್ಷ್ಮಿನೇ, ಅಯ್ಯೋ ನೀನು ಯಾಕವ ತರಕ್ಕೆ ಹೋಗಿದೆ ಅಂತ ಕೊಟ್ಟು ಕಳ್ಸುವೆ ಅಂದರೆ, ಅದೇ ನಾನು ಏನತ್ತೆ ಮಾಡೋಣ ತಗೊಂಡೋಗಿ ಅಂತ ತಗೋಯ್ಕಿಲ್ಲ ನಾನು ತಗೋಯ್ಕಿಲ್ಲ ಅಂತಂದ್ರು. ಅದಕ್ಕೆ ನಾನೇ ತಗೊಬಂದೆ ಕಣತೆ ಅನ್ಕೊಂಡು 12 ಗಂಟೆಲಿ ಇಟ್ಟು ತಂದು ಕೊಟ್ಲು. ಆಗ ಆಳುಗಳೆಲ್ಲ ಉಂಡುಬಿಟ್ಟು ಒಂದ್ಗಳು ನಾಟಿ ಹಾಕ್ಬಿಟ್ಟು ಅವ್ರು ಕರ್ದು ಮನ್ಗೋದ್ರು. ಹಂಗಾದ್ರೆ ಹೆಂಗೆ ಮಾಡಬೇಕು ಹೇಳು ಮತ್ತೆ? ನಮ್ಗೆ ಹಿಂಗೆ ಹೊಟ್ಟೆ ಉರಿಸ್ತವ್ರಲ್ಲ ಇವನು, ನಾವು ಯಾರಿಗೆ ಮಾಡ್ತಿದ್ದೋ ಅರ್ಥ ಮಾಡ್ಕೋಬೇಕು ತಾನೆ. ಹಿಂಗೆ ಹೊಟ್ಟೆ ಉರ್ಸ್ಕೊಂಡು ಹೊಟ್ಟೆ ಉರ್ಸ್ಕೊಂಡು ನಮ್ಮನ್ನ ಉದ್ದಿನ ಉದ್ದಿಕ್ಕೂ ಬರಿಯ ಅಪ್ಪ ಮುರುವ ಅವನು ರಂಗ್ ಹೊಟ್ಟೆ ಉರಿಸ್ತಾನೆ. ನಾನು ದಿವಸ ನಾಟಿ ಹಾಕ್ಬೇಕು, ಪೈರ್ನಾರೆ ಕೊಡಿವ್ರಿ ಹೊಲ್ತಾಗ ಬನ್ನಿ ಅಂದ್ಬಿಟ್ಟು ಹೇಳ್ಬಿಟ್ಟು ಹೋದ್ರೆ ಗೋಲಿ ಆಡ್ಕೊಂಡು ನಿಂತವನೆ. ಎತ್ತಾಗೆ ಅಂತ ಸಾಯ್ಬೇಕು ನಾವು, ಹೆಂಗೆ ಮಾಡ್ಬೇಕು ಹೇಳಿ ಮತ್ತೆ?
ಮತ್ತೆ ಹೇಳಿದ್ರು ನೀವು ನಾಟಿ ಹಾಕ್ತೀವಿ ಅಂತ ನಾನು ಬರೋನಲ್ಲ.
ಅಯ್ಯೋ ಪಾಪ ನಿಮ್ಮ ಪಾಡ್ ನಿಮಗೆ, ನಿಮ್ಮ ವನವಾಸ ನಿಮಗೆ, ಅದ್ರ ಮಧ್ಯದಲ್ಲಿ ನಾನು ಬೇರೆ ಹೇಳೋಣ, ಅದಕ್ಕೆ ನಾನು ಹೇಳಲಿಲ್ಲ.
ಈಗ ಹೆಂಗೆ ಮಾಡೋದು ಹೇಳಿ ಮತ್ತೆ.
ಯಾಕೆ ತಲೆ ಕೆಡ್ಸ್ಕೊಂಡಿರಿ? ನಾನು ಓಡ್ತೀನಿ, ಪತ್ತೆ ಮಾಡ್ತೀನಿ ಸುಮ್ಕಿರಿ. ಪತ್ತೆ ಮಾಡ್ಬಿಟ್ಟು ಆಮೇಲಿಂದ ಸರಿಯಾಗಿ ಬಿಡ್ತರು ಗಾಳಿಯ ಎಲ್ಲ ಸರಿ ಆಯ್ತದೆ. ಯಾಕೆ ತಲೆಗೆಡ್ಸ್ಕೊತೀರಿ?
ಮನೆ ಕಡೆಗೆ ಬಂದಿಲ್ವಲ್ಲ ಮುದ್ಲಕ್ಷ್ಮಿ, ಬರ್ನೆಲ್ಲ ಬರ್ನೆಲ್ಲ ಅಂತಿದ್ಲು.
ಅದೇ ಇನ್ನೋರ್ಗೆ ಹೇಳಿನಿ ಆಯ ಮಾಡಕ್ಕೆ ಅಂದ್ಬಿಟ್ಟು, ಅದಕ್ಕೋಸ್ಕರ ಸಾಮಾನು ಗೀಮಾನು ತಗೊಬನ್ನಿ ಅಂತಂದ್ರೆ ಎದ್ದೆಷ್ಟೊತ್ತಿಗೆ ಹೋಗ್ಬೇಕಾಗಿತ್ತು, ಅದಕ್ಕೆ ಬರೋಕ್ಕಾಗಿಲ್ಲ ಕತೆ. ಬರ್ತೀನಿ ಸಂಜೆ ಮೇಲೆ.
ಬನ್ನಿ, ಅವಳು ನೀರು ಇತ್ತೀವಿ, ಅದೆಲ್ಲ ಕೋಳಿ ಕುಯ್ಕೊಳ್ತೀವಿ ಕಣವ ಅಂತಿದ್ಲು, ಕುಯ್ಕೊಡಿವ್ರಿ, ಅಲ್ಲೇ ಊಟ ಮಾಡಿವ್ರಂತೆ.
ಸರಿ ಆಯಿತು, ಬರ್ತೀನಿ ಬಿಡಿ, ಅದೇ ತಲೆಗೆಡ್ಸ್ಕೊಬಿಡಿ, ಸುಮ್ಮನಿರಿ ನೀವು, ಎಲ್ಲ ಸರಿ ಆಯ್ತದೆ.
ಅಯ್ಯೋ ಏನು ಸರಿ ಅದು ಏನೋ ಕಾಣೆ, ಹಿಂಗೆ ಹೊಟ್ಟೆ ಉರ್ಸ್ಕೊಂಡು ಹೊಟ್ಟೆ ಉರ್ಸ್ಕೊಂಡು ನಮ್ಮನ್ನ ಗೋಲ್ ತಿಂತಾರೆ ಸುಮ್ಕಿರಿ ಅತ್ತಾಗೆ.
ಅಯ್ಯೋ ಹೋಗ್ಯದೆ, ಯಾಕೆ ಯತ್ನೆ ಮಾಡಿರಿ ನೀವು? ನಾನು ನೋಡ್ತೀನಿ ಹೋಗಿ ನೀವು, ಪತ್ತೆ ಮಾಡ್ತೀನಿ.
ಸರಿ ಸರಿ, ಅದೇನು ನೋಡಪ್ಪ ಆಯಿತು. ಇನ್ನೇನ್ರಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? ಅಯ್ಯೋ ಏನು ಮಾಡಿರಿ, ಪೆದ್ಗುಂಡ 3-4 ದಿವಸದಿಂದ ಹೊಲ್ತಕ್ಕೂ ಹೋಗಲ್ಲ, ಒಂದು ಬಂಗನೂ ಮುಟ್ಟೋಲ್ಲ, ಹಿಂಗೆ ಆಡ್ತಾ ಕುಂತಾನೆ ಕಣಪ್ಪ. ಅದಕ್ಕೆ ಪಾಪ ನಮ್ಮ ಸೋಮಪ್ಪನಾರು ಕೇಳದ, ಯಾರನ್ನ ಸವಾಸ ಮಾಡ್ಕೊಬಿಟ್ಟಿದ್ದಾನೋ ಅವ್ರನ್ನ, ಯಾರು ಸ್ನೇಹಿತರು ಪಾಯ್ತರು ಅಂತ ಮುಂಡೆ ಮಕ್ಕಳು ಸಂಘದಿಂದ ಸನ್ಯಾಸಿ ಕೆಟ್ಟ ಅಂದ್ಬಿಟ್ಟು ಏನೇನು ಹೇಳ್ಕೊಟ್ಟು ಅರ್ಧವ ಇದಕ್ಕೆ ಕೆಲಸ ಮಾಡಕ್ಕೆ ಬಿಡಕ್ಕಿಲ್ಲ. ಅದಕ್ಕೆ ನೋಡದ ಹೇಳಿ ಯಾರ ನೋಡಿ ಪತ್ತೆ ಹಚ್ಚಿ ಅಂದ್ಬಿಟ್ಟು ಹೇಳ್ಬಿಟ್ಟು ಹೋಗಮ್ಮ ಅನ್ಕ ಬಂದೆ ಕಣ್ರಪ್ಪ. ಏನು ಮಾಡಿರಿ ಸುಮ್ಕಿರಿ, ಮನೇಲಿ ನೋಡಿದ್ರೆ ದನ ಕರ ಎಲ್ಲ ಹಂಗಂಗೆ ನಿಂತವೆ, ಎಲ್ಲ ಹಾಕು ನಾನು ಒಬ್ಳೆ ಕೈ ಹಾಕ್ಬೇಕು. ಏನು ಮಾಡಿರಿ ಪಾಪ ಲಕ್ಷ್ಮಿಗೆ ಮನೇಲೇ ಆಗ್ತದೆ, ಮನೇಲೆ ಬಾಣ್ತಿ ಮಗ ಇವೆಲ್ಲ ನೋಡ್ಕೊಂಡು ಹೆಂಗೆ ಮಾಡಬೇಕು ಹೇಳಿ ಮತ್ತೆ. ನೋಡದ ಪತ್ತೆ ಮಾಡ್ತೀನಿ ಅಂತಂದ್ರೆ ಸೋಮಪ್ಪ ಪತ್ತೆ ಮಾಡಲಿ, ಆಮೇಲೆ ಇರೋದು ಗಾಳಿ ಗರವ್ ತೆಗಿತೀನಿ. ಮುಂಡೆ ಮಕ್ಳಿಗೆ ಯಾರು ಹೇಳ್ಕೊಡ್ತಾಯಿದ್ರು ಯಾರು ಬಿಡ್ತಾಯಿದ್ರು ಅಂತ ಪತ್ತೆ ಹಚ್ಬಿಟ್ಟು ಅವ್ರನ್ನ ಸುಮ್ಮನೆ ಬಿಟ್ಟನ. ಬರ್ಲು ತಗೊಂಡು ಬರ್ಲು ಸೇವೆ ಮಾಡೋದು ಸರಿಯಾಗದ ಅವ್ರಿಗೆ ಕತೆ. ಸುಮ್ಮನೆ ಹೇಳಿದ್ರಲ್ಲ ನಮ್ಮ ಮನೆ ನಾಳೆ ನಾವು ಉಂಡ ನಮ್ಮನೆ ಇಟ್ಟು ಉಟ್ಕೊಳ್ಳೋದು ನಮ್ಮನೆ ಬಟ್ಟೆ ನಮ್ಮ ನಿಮ್ದೇ ನಮ್ಮನ್ನ ಇರಕ್ಕೆ ಬಿಡ್ತಿಲ್ವಲ್ಲ. ಏನು ಅವ್ರ ಮನೆಗೆ ಹೋದವ್ರು ರಾಧಿಗೆ ಹೋದವ ಅವ್ರು ಇತ್ಕೋದವ ನಮ್ಮನ್ನ ನಿಮ್ದೇ ಇರಕ್ಕೆ ಬಿಡ್ದ ನೀವು ಹೊಟ್ಟೆ ಉರಿಸ್ತಾರಲ್ಲ. ಸರಿ ಹೇಳಿ ಮತ್ತೆ ನೀವೇ. ಸರಿ ಕಣ್ರಪ್ಪ, ಬರೋಣ ಮತ್ತೆ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋಣ ಮತ್ತೆ, ನಮಸ್ಕಾರ.